ರಾಜ್ಯದಲ್ಲಿ ಬರ ಹಾಗೂ ಮಳೆ ಆರ್ಭಟ ಹಿನ್ನೆಲೆ ಸರ್ಕಾರ ಈಗ ಫುಲ್ ಅಲರ್ಟ್ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಲ್ಲಾ ಜಿಲ್ಲಾಧಿಕಾರಿಗಳು ಹಾಗೂ ಸಿಇಒಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸ್ತಾರೆ. ವಿಡಿಯೋ ಸಂವಾದದ ಮೂಲಕ ಸಭೆ ನಡೆಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಸಮಯ ನಿಗದಿ ಮಾಡಿಕೊಂಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ವಿಡಿಯೋ ಸಂವಾದ ಆರಂಭವಾಗುತ್ತೆ. ಮುಂಗಾರು ಮಳೆ ಹಾಗೂ ಬರ ನಿರ್ವಹಣೆ ಮಾಡುವ ಕುರಿತು ಚರ್ಚೆಯಾಗುತ್ತೆ. ಈಗಾಗಲೇ ಸಿಟಿ ರೌಂಡ್ಸ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್. ಅದರ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ. ಎಲ್ಲೆಲ್ಲಿ ಬರಗಾಲ ಇದೆ, ಮಳೆಯಿಂದ ಏನೆಲ್ಲ ಅನಾಹುತ ಆಗಿದ್ದಾವೆ ಅಂತ ಬರಕ್ಕೆ ತುತ್ತಾಗುವ ಜಿಲ್ಲೆಗಳಲ್ಲಿ ಈಗ ಕ್ರಮ ಕೈಗೊಳ್ಳೋದಕ್ಕೆ ಸೂಚನೆ ಕೊಡ್ತಾರೆ ಸಿಎಂ ಸಿದ್ದರಾಮಯ್ಯ. ಇದುವರೆಗೂ ಕೂಡ ಕೈಗೊಂಡಿರುವ ಕ್ರಮಗಳ ಕುರಿತು ವರದಿಯನ್ನ ಕೊಡ್ತಾರೆ ಡಿಸಿಗಳು. ಎಲ್ಲೆಲ್ಲಿ ಏನೇನು ಕ್ರಮವನ್ನ ವಹಿಸಲಾಗಿದೆ, ಎಲ್ಲೆಲ್ಲಿ ಏನೇನು ಅವಾಂತರಗಳಾಗಿದ್ದಾವೆ, ಇನ್ನು ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ, ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ಸಂವಾದದಲ್ಲಿ ಚರ್ಚೆ ಆಗ್ತಾ ಹೋಗುತ್ತೆ. ಡಿಸಿಗಳು ಈ ಒಂದು ವಿಡಿಯೋ ಸಂವಾದದಲ್ಲಿ ಭಾಗಿಯಾಗ್ತಾರೆ. ಸಿಇಒಗಳು ಸೇರಿದಂತೆ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ವಿಡಿಯೋ ಸಂವಾದದಲ್ಲಿ ಭಾಗಿಯಾಗುವ ಮೂಲಕ ಒಂದಷ್ಟು ಸೂಚನೆಗಳನ್ನ ಕೊಡ್ತಾ ಹೋಗ್ತಾರೆ. ಅವ್ರು ಮಾಡಿರುವಂತಹ ಸಿಟಿ ರೌಂಡ್ಸ್ನಲ್ಲಿ ಏನೆಲ್ಲ ಅನಾಹುತಗಳು ಪತ್ತೆಯಾಗಿದ್ದಾವೆ, ಎಲ್ಲೆಲ್ಲಿ ಹೇಗೆ ಈ ಬರ ನಿರ್ವಹಣೆ ಮತ್ತೆ ಈ ಮಳೆ ಆದಂತಹ ಸಂದರ್ಭದಲ್ಲಿ ಹೇಗೆ ನಿರ್ವಹಣೆ ಮಾಡಬೇಕಾಗುತ್ತೆ, ಸಿಟಿ ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರ್ಬೋದು, ಹೇಗೆ ಮಳೆ ಬಂದಂತಹ ಸಂದರ್ಭದಲ್ಲಿ ರಸ್ತೆಗಳ ಮೇಲೆ ನೀರು ಹರಿತಾ ಇರುತ್ತೆ, ಚರಂಡಿ ನೀರು ಮನೆಗಳಿಗೆ ಸೇರ್ಕೊಳ್ಳುತ್ತೆ. ಹೀಗಾಗಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಮಳೆಯಾದಂಥ ಸಂದರ್ಭದಲ್ಲಿ ಹೇಗೆ ನಿರ್ವಹಣೆ ಮಾಡಬೇಕು ಮುಂಗಾರು ಮಳೆ, ಅದೇ ರೀತಿಯಾಗಿ ಈಗ ಬರಗಾಲ ಏನು ಕೆಲವೊಂದು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಮಳೆಯಾಗಿಲ್ಲ, ಅದೇ ಬರ ಮುಂದುವರೆದಿದೆ, ಅದನ್ನ ಹೇಗೆ ನಿರ್ವಹಣೆ ಮಾಡಬೇಕು, ಅದೆಲ್ಲದ್ರ ಬಗ್ಗೆ ಕೂಡ ಇವತ್ತು ಸಿಎಂ ಸಿದ್ದರಾಮಯ್ಯನವರು ವಿಡಿಯೋ ಸಂವಾದದ ಮೂಲಕ ಒಂದಷ್ಟು ಗೈಡ್ಲೈನ್ಸ್ನ ಕೊಡ್ತಾ ಹೋಗ್ತಾರೆ, ಚರ್ಚೆಯನ್ನ ಮಾಡ್ತಾ ಹೋಗ್ತಾರೆ. ಎಲ್ಲೆಲ್ಲಿ ಏನೇನು ಕ್ರಮಗಳನ್ನ ಕೈಗೊಂಡ್ರೆ ಸರಿ ಹೋಗುತ್ತೆ ಅಂತ. ರಾಜಕಾಲುವೆಗೆ ಸಂಬಂಧಪಟ್ಟಂತೆ ಕೂಡ ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡ್ತಾ ಇದ್ರು ಸಿಎಂ ಸಿದ್ದರಾಮಯ್ಯನವರು. ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರಾಜಕಾಲುವೆ ಎಷ್ಟು ಒತ್ತುವರಿ ಮಾಡಿದೆ, ಇನ್ನು ಒತ್ತುವರಿ ಮಾಡುವಂತ ರಾಜಕಾಲುವೆ ಎಷ್ಟಿದೆ, ಎಷ್ಟು ಖರ್ಚು ವೆಚ್ಚ ಆಗುತ್ತೆ, ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಿರುವಂತ ಸಿಎಂ ಸಿದ್ದರಾಮಯ್ಯನವರು ಇದೆಲ್ಲದ್ರ ಬಗ್ಗೆ ಕೂಡ ಇವತ್ತು ಸಿಇಒಗಳು, ಅಧಿಕಾರಿಗಳು, ಅದೇ ರೀತಿಯಾಗಿ ಈ ಡಿ ಸಿ ಅವರ ಜೊತೆ ಕೂಡ ಬೇರೆ ಬೇರೆ ಜಿಲ್ಲೆಯ ಡಿ ಸಿಗಳೊಂದಿಗೆ ವಿಡಿಯೋ ಸಂವಾದದ ಮೂಲಕ ಚರ್ಚೆ ಮಾಡ್ತಾ ಹೋಗ್ತಾರೆ. ಎಲ್ಲೆಲ್ಲಿ ಎಷ್ಟು ನಷ್ಟ ಆಗಿದೆ ಮಳೆಯಿಂದಾಗಿ ಮತ್ತೆ ಬರಗಾಲದಿಂದಾಗಿ ಬೆಳೆ ನಷ್ಟ ಆಗಿರೋದ್ರ ಬಗ್ಗೆ ಈಗಾಗಲೇ ಅಧ್ಯಯನ ಮಾಡಲಾಗಿದೆ. ಕೇಂದ್ರದಿಂದ ಕೂಡ ಬರ ಅಧ್ಯಯನ ಮಾಡಿದೆ, ರಾಜ್ಯ ಸರ್ಕಾರ ಕೂಡ ಮಾಡಿದೆ. ಹಾಗಾಗಿ ಇವೆಲ್ಲ ಅಂಕಿ ಅಂಶಗಳನ್ನ ಇಟ್ಕೊಂಡು ಇವತ್ತಿನ ಸಂವಾದದಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಇನ್ನು ಏನೆಲ್ಲ ಪರಿಹಾರಗಳನ್ನ ಕೊಡಬೇಕಾಗುತ್ತೆ, ಹೇಗೆ ಕ್ರಮವನ್ನ ವಹಿಸ್ಬೇಕಾಗುತ್ತೆ. ಸಣ್ಣ ಪುಟ್ಟ ಮಳೆ ಬಂತು ಅಂದ್ರೂ ಕೂಡ ಅದರಲ್ಲೂ ಬೆಂಗಳೂರಲ್ಲಿ ಗುಂಡಿಗಳು ಬಿದ್ದುಬಿಟ್ಟಿದ್ದಾವೆ, ಈ ಪಾಟ್ ಹೋಲ್ಸ್ನ ಮುಚ್ಚೋದು ಹೇಗೆ, ಅದೇ ರೀತಿಯಾಗಿ ಮಳೆ ಬಂದಂಥ ಸಂದರ್ಭದಲ್ಲಿ ರಸ್ತೆಗಳು ಹಾಳಾಗಬಾರ್ದು ಅಂತಂದ್ರೆ ಯಾವ ರೀತಿಯಾಗಿ ಈ ಕಾಂಕ್ರೀಟೀಕರಣ ಮಾಡಬೇಕಾಗುತ್ತೆ, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಸಿಟಿ ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿರ್ಬೋದು, ಎಲ್ಲ ಕಡೆ ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋ ಸಂವಾದದಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗ್ತಾರೆ.
ಈ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಸ್ವಾಮಿ, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹಾಗೂ D C M D K Shivakumar ಇಬ್ರು ಕೂಡ ಸಿಟಿ ರೌಂಡ್ಸ್ ಮಾಡಿದ್ದಾರೆ. ಬರ ಇರ್ಬೋದು ಮತ್ತೆ ಮಳೆಯ ಆರ್ಭಟಕ್ಕೆ ಏನೆಲ್ಲ ಅವಾಂತರ ಆಗಿದೆ ಎಲ್ಲ ಡೀಟೇಲ್ಸ್ ಕೂಡ ಕಲೆ ಹಾಕಿದ್ದಾರೆ. ಇವತ್ತು ನಡೆಯುವಂತ ವಿಡಿಯೋ ಸಂವಾದದಲ್ಲಿ ಏನೆಲ್ಲ ಚರ್ಚೆಗಳಾಗುತ್ತೆ, ಏನೆಲ್ಲ ಸೂಚನೆಗಳನ್ನ ಕೊಡ್ಬೋದು ಸಿಎಂ ಸಿದ್ದರಾಮಯ್ಯ ಅಂತ?
ಸೌಖ್ಯ, ರಾಜ್ಯದಲ್ಲಿ ಮುಂಗಾರು ಮಳೆ ಹೆಚ್ಚಾಗ್ತಿರುವ ಹಿನ್ನೆಲೆಯಲ್ಲಿ ಮುಂಜಾಗೃತಾ ಕ್ರಮ ಕೈಗೊಳ್ಳಬೇಕು ಎಂಬ ಕಾರಣಕ್ಕಾಗಿ ಇವತ್ತು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಆ ಸಭೆ ನಡೆಸಲಾಗ್ತಾ ಇದೆ. ಪ್ರಮುಖವಾಗಿ ಈ ಸಭೆಯಲ್ಲಿ ಅಂದ್ರೆ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆಯುತ್ತಿರುವಂತಹ ಈ ಸಭೆಯಲ್ಲಿ ಈಗಾಗಲೇ ಹಲವು ಸಚಿವರು ಅಂದ್ರೆ ಆ ತೋಟಗಾರಿಕೆ ಸಚಿವರಂತ ಎಸ್ ಎಸ್ ಮಲ್ಲಿಕಾರ್ಜುನ್, ಶಿವಾನಂದ್ ಪಟೇಲ್, ಶಿವರಾಜ್ ಎಸ್ ತಂಗಡಗಿ ಸೇರಿದಂತೆ ಹಲವು ಸಚಿವರು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಇವತ್ತು ಆ ಎಲ್ಲಾ ಜಿಲ್ಲೆಗಳ ಡಿ ಸಿ ಹಾಗೂ ಸಿಇಒಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಿಎಂ ಹಾಗೂ ಡಿಸಿಎಂ ನೇತೃತ್ವದಲ್ಲಿ ಸಭೆ ನಡೆಸಲಾಗ್ತಾ ಇದೆ. ಅಲ್ಲಿ ಆ ಮಳೆ ಹೆಚ್ಚಾಗ್ತಿರುವ ಹಿನ್ನೆಲೆಯಲ್ಲಿ ಯಾವ ಯಾವ ರೀತಿ ಒಂದು ಮುಂಜಾಗ್ರತಾ ಕ್ರಮಗಳನ್ನ ಆ ಜಿಲ್ಲಾವಾರು ತಾಲೂಕುವಾರು ಕ್ರಮ ಕೈಗೊಳ್ಳಲಾಗ್ತಾ ಇದೆ, ಯಾವ ಯಾವ ಕ್ರಮಗಳನ್ನು ಅನುಸರಿಸಲಾಗ್ತಾ ಇದೆ, ಮತ್ತೆ ಅಲ್ಲಿ ಬೇಕಾದಂತ ಮುಂಬರುವ ದಿನಗಳಲ್ಲಿ ಮಳೆ ಹೆಚ್ಚಾದಂತ ಸಂದರ್ಭದಲ್ಲಿ ಯಾವೆಲ್ಲ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗ್ತಾ ಇದೆ ಎಂಬ ಹಿನ್ನೆಲೆಯಲ್ಲಿ ಆ ಒಂದಿಷ್ಟು ಮಾಹಿತಿಯನ್ನ ಪಡೆಯೋದಕ್ಕೆ ಸಿಎಂ ಹಾಗೂ ಡಿಸಿಎಂ ಮುಂದಾಗಿರುವಂತದ್ದು. ಆ ಈಗಾಗಲೇ ರಾಜ್ಯದಲ್ಲಿ ಮಳೆ ಆರಂಭವಾಗಿದೆ, ರಾಜ್ಯಾದ್ಯಂತ ಮಳೆ ಆಗ್ತಾ ಇದೆ. ಆ ಹಿಂದಿನ ಬಾರಿ ಕೂಡ ಮಳೆ ಹೆಚ್ಚಾಗಿ ಸಾಕಷ್ಟು ಪ್ರವಾಹ ಅನಾಹುತ ಆಗಿತ್ತು. ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಮುನ್ನೆಚ್ಚರಿಕೆ ಕ್ರಮ ಯಾವ ರೀತಿ ಕೈಗೊಂಡಿದ್ದೀರಾ, ಯಾವ ರೀತಿ ಒಂದು ಸೌಕರ್ಯಗಳನ್ನ ಮಾಡಲಾಗ್ತಾ ಇದೆ, ಆ ಜೊತೆಗೆ ಆ ಮಳೆ ಹಾನಿ ಪರಿಹಾರ ಕ್ರಮಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಮುನ್ ಮುಂಜಾಗೃತಾ ಕ್ರಮಗಳನ್ನ ಏನೆಲ್ಲ ಮಾಡಲಾಗ್ತಾ ಇದೆ, ಈಗ ಯಾವ ರೀತಿ ಒಂದು ಮುಂಜಾಗೃತಾ ಕ್ರಮಗಳನ್ನ ಆ ಮಾಡಲು ಸಿದ್ಧವಾಗಿದೆ, ಅಂದ್ರೆ ಜಿಲ್ಲಾಡಳಿತ ಸಿದ್ಧವಾಗಿದೆ ಎಂಬ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ಆಯಾ ಜಿಲ್ಲಾ ಡಿ ಸಿ ಹಾಗೂ ಸಿಇಒಗಳ ಬಳಿ ಚರ್ಚೆ ಮಾಡಿ ಅವರ ಮೂಲಕ ಒಂದು ಮಾಹಿತಿಗಳನ್ನ ಪಡ್ಕೊಳ್ಳುವಂಥದ್ದು. ಅಂದ್ರೆ ಮಳೆ ಆಗ್ತಾ ಇದೆ, ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಒಂದು ಕಂಟ್ರೋಲ್ ಮಾಡಬೇಕು, ಮತ್ತೆ ಮಳೆ ಆಗ್ತಾ ಇರುವ ಜಿಲ್ಲೆಗಳಲ್ಲಿ ಪ್ರದೇಶ ಪ್ರದೇಶಗಳಲ್ಲಿ ಯಾವ ರೀತಿ ಆ ಒಂದು ಜನರಿಗೆ ಒಂದು ಸೂಚನೆಗಳನ್ನ ಕೊಡಬೇಕು ಹಾಗೂ ಅದರಿಂದ ಅನಾಹುತ ಆದ್ರೆ ಪರಿಹಾರವನ್ನ ಯಾವ ರೀತಿ ಒಂದು ವಿತರಣೆ ಮಾಡಬೇಕು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆ ಸಿಇಒ ಹಾಗೂ ಡಿ ಸಿಗಳ ಜೊತೆ ಸಮಾಲೋಚನೆ ಮಾಡಿ ಒಂದಿಷ್ಟು ಆ ಕ್ರಮಗಳನ್ನ ಅಂದ್ರೆ ಪರಿಹಾರ ಕ್ರಮಗಳನ್ನ ಮಾಡ್ಲಿಕ್ಕೆ ಸೂಚನೆಗಳನ್ನು ಕೊಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಸೌಖ್ಯ.
Thank you ಸ್ವಾಮಿ ಡೀಟೇಲ್ಸ್ಗೆ. ಒಟ್ಟಿನಲ್ಲಿ ಆಗ್ತಾ ಇರುವಂತಹ ಬರ ಇರ್ಬೋದು, ಅದೇ ರೀತಿಯಾಗಿ ಮಳೆ ಹೆಚ್ಚಾಗಿ ಆಗ್ತಾ ಇದೆಯಲ್ಲ, ಯಾವ್ಯಾವ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಮಳೆ ಆಗಿದೆ, ಮಳೆಯಿಂದ ಅವಾಂತರಗಳು ಏನೆಲ್ಲ ಆಗಿದ್ದಾವೆ, ಅದೆಲ್ಲದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಡೆಯುವಂಥ ವಿಡಿಯೋ ಸಂವಾದ ಏನಿದೆ ಅದರಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಾ ಹೋಗ್ತಾರೆ. ಆ ಬರ ನಿರ್ವಹಣೆ ಇರ್ಬೋದು ಮತ್ತೆ ಮಳೆಯ ಆರ್ಭಟದ ನಿರ್ವಹಣೆ ಎರಡನ್ನೂ ಕೂಡ ನಿರ್ವಹಣೆ ಮಾಡೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಸಂವಾದದಲ್ಲಿ ಚರ್ಚೆ ಆಗ್ತಾ ಹೋಗುತ್ತೆ.
ಅಡಿಯ ಅಡಿಯ.
ಏ ಮೊಬೈಲ್ ತೆಗೆಣ ಅಲ್ಲಿ.